ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮ ಕಲ್ಪತರೋರ್ಗಳಿತಂ ಫಲಂ ಸುಖಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕ ಭುವಿ ಭಾವುಕಾಹ. ಶ್ರೋತೃಗಳಿಗೆ ದೇವುಡು ನರಸಿಂಹಶಾಸ್ತ್ರಿ ವಿರಚಿತ ಸಂಗ್ರಹ ಭಾಗವತದಲ್ಲಿ ಬೃಂದಾವನದ ಲೀಲೆಗಳು ಮುಗಿಯುತ್ತಾ ಬಂದಂತೆ ರಾಮಕೃಷ್ಣರು ಮಧುರೆಗೆ ಹೋಗುವಂತಹ ವಿಷಯಗಳನ್ನು ತಿಳಿಸುವಂತಹ 37ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀಕೃಷ್ಣನು ಬೆಳದಿಂಗಳು ತುಂಬಿ ಮನೋಹರವಾಗಿರುವ ರಾತ್ರಿಗಳಲ್ಲಿ ಯಮುನಾ ತೀರದಲ್ಲಿ ಕುಳಿತು ಕೊಳಲು ಊದುವನು. ಆಗ ವ್ರಜದಲ್ಲಿದ್ದ ಗೋಪಿಯರು ಬಂದು ಆತನ ಸುತ್ತಲೂ ಕುಳಿತುಕೊಳ್ಳುವರು. ವಿನೋದವಾಗಿ ಮಾತುಕತೆಗಳನ್ನು ಆಡುವರು, ಪರಿಹಾಸ್ಯಗಳನ್ನು ಮಾಡುವರು. ಒಮ್ಮೊಮ್ಮೆ ಕೃಷ್ಣನು ಅವರೆಲ್ಲರೂ ನೋಡುತ್ತಿದ್ದ ಹಾಗೆಯೇ ಎಲ್ಲಿಯೋ ಓಡಿಬಿಡುವನು. ಆಗ ಅವರು ಆತನ ಪಾದಗಳ ಗುರುತು ಹಿಡಿದು ಅವನನ್ನು ಹುಡುಕುವರು. ಹಾಗೆ ಹುಡುಕುವಾಗಲೇ ಒಂದಾನೊಂದು ದಿನ ಗೋಪಿಕಾ ಗೀತೆಯು ಹುಟ್ಟಿದುದು. ಗೋಪಿಯರು, ಕೃಷ್ಣ, ಶ್ರೀಕೃಷ್ಣ, ನೀನು ಹುಟ್ಟಿದೆ ಎಂದು ನಮ್ಮ ವ್ರಜವು ವೈಕುಂಠಕ್ಕಿಂತ ಹೆಚ್ಚಾಯಿತು. ಮಹಾಲಕ್ಷ್ಮಿಯು ಇಲ್ಲಿಯೇ ನೆಲೆಸಿದಳು. ನೋಡು, ನಾವೆಲ್ಲರೂ ನಿನ್ನಲ್ಲಿಯೇ ನಮ್ಮ ಪ್ರಾಣಗಳನ್ನು ಇಟ್ಟುಕೊಂಡಿರುವೆವು. ನಮ್ಮನ್ನು ಕಾಪಾಡು ಎಂದು ಸ್ವಾಮಿಯನ್ನು ಅಂಗಲಾಚಿ ಬೇಡಿಕೊಂಡರು. ಆ ಭಕ್ತಿಗೆ ಒಲಿದು ಪರಮಾತ್ಮನು ಅವರಿಗೆ ಪ್ರಸನ್ನನಾದನು. ಮತ್ತೊಮ್ಮೆ ವ್ರಜದಲ್ಲಿ ಇರುವವರೆಲ್ಲರೂ ಸರಸ್ವತಿ ನದಿಯ ತೀರದಲ್ಲಿರುವ ಅಂಬಿಕಾವನಕ್ಕೆ ಹೋದರು. ಅಲ್ಲಿ ನದಿಯಲ್ಲಿ ಸ್ನಾನ ಮಾಡಿ ಈಶ್ವರನನ್ನು ಪಾರ್ವತಿಯನ್ನು ಭಕ್ತಿಯಿಂದ ಪೂಜಿಸಿದರು. ಪಾರ್ವತಿ ಪರಮೇಶ್ವರರು ಪ್ರಸನ್ನರಾಗಲಿ ಎಂದು ಬೇಕು ಬೇಕಾದ ಹಾಗೆ ದಾನಗಳನ್ನು ಮಾಡಿದರು. ನಂದನೆ ಮೊದಲಾದ ಹಿರಿಯರೆಲ್ಲ ಉಪವಾಸ ಮಾಡಿ ಬರಿಯ ನೀರನ್ನು ಕುಡಿದು ಸರಸ್ವತಿ ತೀರದಲ್ಲಿ ಇದ್ದರು. ಅವರೆಲ್ಲರೂ ಮಲಗಿರುವಾಗ ಒಂದು ಹೆಬ್ಬಾವು ಬಂದು ನಂದನನ್ನು ಹಿಡಿದು ನುಂಗಲಾರಂಭಿಸಿತು. ಅವನ ಕೂಗು ಕೇಳಿ ಗೋಪಾಲಕರು ಎದ್ದು ಬಂದು ಅದನ್ನು ಕೊಳ್ಳೆಗಳಿಂದ ಹೊಡೆದರೂ ಅದು ಬಿಡಲಿಲ್ಲ. ಆಗ ಶ್ರೀಕೃಷ್ಣನು ಎದ್ದು ಬಂದು ಅದನ್ನು ಹೊಡೆದು ಕೊಂದನು. ಆ ಅಜಗರವಾಗಿದ್ದ ವಿದ್ಯಾಧರನು ಬಂದು, ಸ್ವಾಮಿ, ನನ್ನನ್ನು ಕಾಪಾಡಿದೆ. ನಾನು ಸೌಂದರ್ಯ ಮದದಿಂದ ಅಂಗೀರಸರೆಂಬ ಋಷಿಗಳನ್ನು ಪರಿಹಾಸ್ಯ ಮಾಡಿ ಈ ಜನ್ಮವನ್ನು ಪಡೆದಿದ್ದೆನು. ಈಗ ಶಾಪವು ಕಳೆಯಿತು, ನಾನು ಶುದ್ಧನಾದೆನು. ಪುರುಷೋತ್ತಮನೇ, ನನಗೆ ಅಪ್ಪಣೆಯನ್ನು ಕೊಡು ಎಂದು ನಮಸ್ಕಾರ ಮಾಡಿ ತನ್ನ ಲೋಕಕ್ಕೆ ಹೊರಟು ಹೋದನು.
ಆ ಸರಸ್ವತಿ ತೀರದಲ್ಲಿ ಅವರು ಇನ್ನೂ ಕೆಲವು ದಿನವಿದ್ದರು. ಒಂದು ರಾತ್ರಿ ಗೋಪಿಕೆಯರೆಲ್ಲರೂ ಮನೋಹರವಾಗಿ ಗಾನ ಮಾಡುತ್ತಿದ್ದರು. ಗಾಳಿಯು ನೈದಿಲೆಗಳ ಗಂಧವನ್ನು ಹೊತ್ತು ಬೀಸುತ್ತಿತ್ತು. ಚಂದ್ರನು ಆಕಾಶದಲ್ಲಿ ಮೆರೆಯುತ್ತಿದ್ದನು. ಶ್ರೀ ರಾಮಕೃಷ್ಣರು ಆ ಸ್ತ್ರೀಯರ ನಡುವೆ ರಾಮ ಕೃಷ್ಣರು ಆ ಸ್ತ್ರೀಯರ ನಡುವೆ ನಿಂತು ಸೊಗಸಾಗಿ ಹಾಡಿದರು. ಆ ಗಾನವನ್ನು ಕೇಳಿ ಎಲ್ಲರೂ ಮೈಮರೆತಿದ್ದರು. ಆ ಸಮಯದಲ್ಲಿ ಶಂಖಚೂಡನೆಂಬ ಯಕ್ಷನು ಅಲ್ಲಿಗೆ ಬಂದು ಅಲ್ಲಿದ್ದ ಸ್ತ್ರೀಯರಲ್ಲಿ ಕೆಲವರನ್ನು ಹಿಡಿದು ಅವರನ್ನು ಎಳೆದುಕೊಂಡು ಹೋಗಲು ಯತ್ನಿಸಿದನು. ಅದನ್ನು ಕಂಡು ರಾಮ ಕೃಷ್ಣರು ಅವನನ್ನು ಅಟ್ಟಿಸಿಕೊಂಡು ಹೋದರು. ಮರಗಳನ್ನು ಮುರಿದುಕೊಂಡು ಅಟ್ಟಿಕೊಂಡು ಬರುತ್ತಿರುವ ರಾಮ ಕೃಷ್ಣರನ್ನು ಕಂಡು ಅವನು ಹೆಂಗಸರನ್ನು ಅಲ್ಲಿಯೇ ಬಿಟ್ಟು ಓಡಿ ಹೋದನು. ಶ್ರೀಕೃಷ್ಣನು ಅವನನ್ನು ಹಿಡಿದು ಕೊಂದು ಅವನ ತಲೆಯಲ್ಲಿದ್ದ ರತ್ನವನ್ನು ತಂದು ಅದನ್ನು ಅಣ್ಣನಾದ ಬಲರಾಮನಿಗೆ ಕೊಟ್ಟನು. ಇನ್ನೊಮ್ಮೆ ಗೋಕುಲಕ್ಕೆ ಒಂದು ಮಹಾವೃಷಭವು ಬಂತು. ಅದನ್ನು ನೋಡಿದ ಕೂಡಲೇ ಎಲ್ಲರೂ ಹೆದರಿದರು. ಗೋವುಗಳು ಓಡಿ ಹೋದವು. ಅದರ ಗರ್ಜನೆಯನ್ನು ಕೇಳಿದವರ ಗರ್ಭಗಳು ಬಿದ್ದು ಹೋದವು. ಅದು ಕೋಟೆಯ ಗೋಡೆಯನ್ನು ಕೊಂಬುಗಳಿಂದ ತಿವಿದು ಕಿತ್ತು ಹಾಕುವುದು. ಬೆಟ್ಟದಂತಿರುವ ಆ ಗೂಳಿಯನ್ನು ಕಂಡು ಶ್ರೀಕೃಷ್ಣನು ಅದನ್ನು ರೇಗಿಸಿ ತನ್ನ ಕಡೆಗೆ ಬರುವಂತೆ ಮಾಡಿಕೊಂಡು ಅದನ್ನು ಹಿಡಿದು ಲೀಲಾಜಾಲವಾಗಿ ಸಂಹರಿಸಿದನು. ಹೀಗೆ ವೃಷಭಾಸುರನನ್ನು ಸಂಹಾರ ಮಾಡಿದ ಮೇಲೆ ನಾರದರು ಹೋಗಿ ಕಂಸನಿಗೆ, ಕೃಷ್ಣನೇ ದೇವಕಿ ವಸುದೇವರ ಪುತ್ರನು, ನಿನ್ನ ವೈರಿಯು ಎಂದು ಹೇಳಿದರು. ಅದನ್ನು ಕೇಳಿ ಕಂಸನು ಮತ್ತೆ ದೇವಕಿ ವಸುದೇವರನ್ನು ಬಂಧನದಲ್ಲಿಟ್ಟನು. ಆ ರಾಮ ಮತ್ತು ಕೃಷ್ಣರನ್ನು ಸಂಹರಿಸಿ ಬಾ ಎಂದು ಕೇಶಿ ಎಂಬ ದಾನವನನ್ನು ಕಳುಹಿಸಿದನು. ಆ ಕೇಶಿಯು ಭಾರೀ ಕಾಡು ಕುದುರೆಯಾಗಿ ಬಂದನು. ಆ ಕುದುರೆಯು ಒಂದು ಸಲ ಕಾಲನ್ನು ನೆಲಕ್ಕೆ ಬಡಿದರೆ ನೆಲವು ನಡುಗುವುದು. ಅದು ಕೆನೆದರೆ ಕೇಳಿದವರ ಕಿವಿಯು ಕಿವುಡಾಗುವುದು. ಬಾಲವನ್ನೆತ್ತಿ ಬೀಸಿದರೆ ಮೇಘಮಂಡಲವು ಕೆದರಿ ಹೋಗುವುದು. ಹೀಗೆ ಅದ್ಭುತವಾದ ಕುದುರೆಯು ರಾಮ ಕೃಷ್ಣರನ್ನು ಹುಡುಕಿಕೊಂಡು ಬೃಂದಾವನಕ್ಕೆ ಬಂತು. ರಾಮ ಕೃಷ್ಣರು ಅದನ್ನು ಎದುರಿಸಿದರು. ಅದು ಕೃಷ್ಣನನ್ನು ಹಿಂಗಾಲುಗಳಿಂದ ಒದೆಯಿತು. ಆತನು ಆ ಒದೆತವನ್ನು ತಪ್ಪಿಸಿಕೊಂಡು ಥಟ್ಟನೆ ಅದರ ಹಿಂಗಾಲುಗಳನ್ನು ಹಿಡಿದು ಗರ್ರನೆ ಸುತ್ತಿಸಿ ದೂರಕ್ಕೆ ಎಸೆದನು. ಆ ಕುದುರೆಯು ಮತ್ತೆ ಅಲ್ಲಿಂದ ಎದ್ದು ಬಂದು ಕೃಷ್ಣನನ್ನು ಬಿಡುವೆನೆಂದು ಬಾಯಿ ತೆರೆದುಕೊಂಡು ಬಂದಿತು. ಶ್ರೀಕೃಷ್ಣನು ಆ ತೆರೆದ ಬಾಯೊಳಕ್ಕೆ ತನ್ನ ಎಡಗೈಯನ್ನು ಚುಚ್ಚಿದನು. ಆ ಕಾಡು ಕುದುರೆಯ ಹಲ್ಲುಗಳು ಉದುರಿದವು.
ನೀಡಿದ ಕೈಯು ಅದರ ಗಂಟಲ ತುಂಬ ಆಗಿ ನಿಂತು ಅದು ಉಸಿರು ಕಟ್ಟಿತು. ಕುದುರೆಯು ಒದ್ದಾಡಿ ಬಿದ್ದು ಸತ್ತು ಹೋಯಿತು. ಅದನ್ನು ಕಂಡು ಗಗನದಲ್ಲಿ ಸಂಚರಿಸುವ ದೇವತೆಗಳು ನಾರದರು ಬಂದು ಶ್ರೀಕೃಷ್ಣನನ್ನು ಸಂತೋಷವಾಗಿ ಹೊಗಳಿದರು. ಇನ್ನೊಮ್ಮೆ ಗೋಪಬಾಲಕರೆಲ್ಲರೂ ತೋಳ ಕುರಿ ಆಟವನ್ನು ಆಡುತ್ತಿದ್ದರು. ಕೆಲವರು ತೋಳಗಳಾದರು, ಕೆಲವರು ಕುರಿಗಳಾದರು, ಕೆಲವರು ಕುರುಬರಾದರು. ಅವರು ಹೀಗೆ ಆಟವಾಡುತ್ತಿರುವಾಗ ವ್ಯೋಮನೆಂಬ ಅರಸನು ಬಂದು ಸೇರಿಕೊಂಡು ಕುರಿಗಳಾಗಿರುವ ಗೋಪಾಲಕರನ್ನು ಕೊಂಡು ಹೋಗಿ ಒಂದು ಗವಿಯಲ್ಲಿಟ್ಟು ಅದರ ಬಾಗಿಲಿಗೆ ಬಂಡೆಯನ್ನು ಮುಚ್ಚಿದನು. ಇದನ್ನು ಶ್ರೀಕೃಷ್ಣನು ಕಂಡುಕೊಂಡು ಅವನನ್ನು ಹಿಡಿದು ಸಂಹರಿಸಿ ಅವನ ಸೆರೆಯಲ್ಲಿ ಇಟ್ಟಿದ್ದ ಬಾಲಕರನ್ನೆಲ್ಲ ಬಿಡಿಸಿಕೊಂಡು ಬಂದನು. ಹೀಗೆ ಶ್ರೀಕೃಷ್ಣನು ಬೃಂದಾವನದಲ್ಲಿ ಇರುವಾಗ ಕಂಸನು ಅಕ್ರೂರನನ್ನು ರಾಮ ಮತ್ತು ಕೃಷ್ಣರನ್ನು ಕರೆದುಕೊಂಡು ಬಾರೆಂದು ಕಳುಹಿಸಿಕೊಟ್ಟನು. ಅವರಿಬ್ಬರನ್ನು ಮಧುರೆಗೆ ಕರೆಯಿಸಿಕೊಂಡು ಅಲ್ಲಿ ಅವರನ್ನು ಸಂಹರಿಸಬೇಕು ಎಂಬುದು ಆ ಕಂಸನ ಇಷ್ಟವಾಗಿತ್ತು. ಅಕ್ರೂರನಿಗೆ ಅದು ತಿಳಿದಿದ್ದರೂ ರಾಜಾಜ್ಞೆಯನ್ನು ಮೀರಲಾರದೆ ಆ ಕಾರ್ಯಕ್ಕೆ ಒಪ್ಪಿಕೊಂಡನು. ಅಲ್ಲದೆ ಆತನಿಗೆ ಶ್ರೀ ಬಲರಾಮ ಮತ್ತು ಕೃಷ್ಣರ ದರ್ಶನ ಮಾಡಬೇಕೆಂಬ ಹಂಬಲವು ಬಹಳವಾಗಿತ್ತು. ದಾರಿಯಲ್ಲಿ ಬರುತ್ತಾ ಅಕ್ರೂರನು ಯೋಚಿಸಿದನು, ನಾನು ನಿಜವಾಗಿಯೂ ಪುಣ್ಯವಂತನಿರಬೇಕು, ಉತ್ತಮೋತ್ತಮವಾದ ತಪಸ್ಸನ್ನು ಆಚರಿಸಬೇಕು, ಇಲ್ಲದಿದ್ದರೆ ಶ್ರೀಕೃಷ್ಣನ ದರ್ಶನವಾಗುವುದೇ? ನನಗೆ ದಾರಿಯಲ್ಲಿ ಶುಭ ಶಕುನಗಳು ಆಗುತ್ತಿವೆ, ಅದರಿಂದ ನನಗೆ ಶ್ರೀಕೃಷ್ಣನ ದರ್ಶನವು ಆಗಿಯೇ ಆಗುವುದು. ಗೋಕುಲದಲ್ಲಿ ಶ್ರೀಕೃಷ್ಣನ ರೂಪದಿಂದ ಭಗವಂತನೇ ಅವತರಿಸಿರುವನು. ಮಹಾತ್ಮರಿಗೆ ಮಾತ್ರವೇ ದೊರೆಯುವ ಆತನ ದರ್ಶನವು ಒಂದು ನನಗೆ ಲಭಿಸುವುದು. ಆ ಪುರುಷೋತ್ತಮನ ದರ್ಶನವಾಗುತ್ತಿದ್ದ ಹಾಗೆಯೇ ರಥದಿಂದ ಇಳಿದು ಓಡಿ ಹೋಗಿ ಆತನ ಪಾದ ಕಮಲಗಳಿಗೆ ವಂದಿಸುವೆನು. ಆತನು ತನ್ನ ಬಲಗೈಯನ್ನು ನನ್ನ ತಲೆಯ ಮೇಲೆ ಇಡುವನು. ಆತನು ದಿವ್ಯ ಜ್ಞಾನಿಯಲ್ಲವೇ? ನಾನು ಕಂಸನ ಕಡೆಯಿಂದ ಬಂದವನೇ ಆದರೂ ನಾನು ತನ್ನ ಭಕ್ತನೂ ಎಂಬುದನ್ನು ಆತನು ಬಲ್ಲನು. ಅಲ್ಲದೆ ಭಗವಂತನಿಗೆ ತನ್ನವರು ಪರರು ಎಂಬ ಭೇದವು ತಾನೇ ಎಲ್ಲುಂಟು ಎಂದು ಮೊದಲಾಗಿ ಯೋಚನೆ ಮಾಡುತ್ತಾ ರಥದಲ್ಲಿ ಕುಳಿತು ಸಂಜೆಯ ವೇಳೆಗೆ ಗೋಕುಲಕ್ಕೆ ಬಂದನು. ಆ ವ್ರಜದ ಬಾಗಿಲಲ್ಲಿಯೇ ಶ್ರೀಕೃಷ್ಣನ ಪಾದಗಳು ಮರಳಿನಲ್ಲಿ ಮೂಡಿರುವುದು ಕಾಣಿಸಿತು. ವಜ್ರ, ಅಂಕುಶ ಮುಂತಾದ ಲಕ್ಷಣಗಳಿಂದ ರಮಣೀಯವಾಗಿರುವ ಆ ಪಾದ ಪದ್ಮಗಳನ್ನು ಕಂಡು ಅಕ್ರೂರನಿಗೆ ಪರಮ ಸಂತೋಷವಾಯಿತು. ಮೈ ಜುಮ್ಮೆಂದಿತು. ಮುಕುಂದನ ಪಾದಗಳಿವು, ಗೋವಿಂದನ ಪಾದ ಪದ್ಮಗಳಿವು ಎಂದು ರಥದಿಂದ ಧುಮುಕಿ ಬಂದು ಆ ಪಾದಗಳಿದ್ದ ಮರಳಿನಲ್ಲಿ ಬಿದ್ದು ಹೊರಳಾಡಿದನು.
ಅವನಿಗೆ ರಾಮ ಕೃಷ್ಣರ ದರ್ಶನವನ್ನು ಪಡೆಯಬೇಕೆಂಬ ಆಸೆಯು ತಾನೇ ತಾನಾಯಿತು. ಆ ಪುರುಷ ಶ್ರೇಷ್ಠರು ಎಲ್ಲಿರುವರು ಎಂದು ವಿಚಾರಿಸಿಕೊಂಡು ಅವರು ಹಾಲು ಕರೆಯುತ್ತಾ ಕುಳಿತಿದ್ದ ಬಳಿಗೆ ಬಂದನು. ಅವರನ್ನು ಕಂಡ ಕೂಡಲೇ ಅಕ್ರೂರನು ಅವರ ಬಳಿಗೆ ಓಡಿ ಹೋಗಿ ಅವರಿಗೆ ನಮಸ್ಕಾರ ಮಾಡಿದನು. ತಾನು ಯಾರು ಎಂಬುದನ್ನು ಹೇಳಿಕೊಳ್ಳುವುದು ಆತನಿಗೆ ಮರೆತು ಹೋಯಿತು. ಆದರೆ ಕೃಷ್ಣನು ಆತನನ್ನು ಬಾಚಿ ತಬ್ಬಿಕೊಂಡನು. ಆತನ ಕಂಠದಲ್ಲಿದ್ದ ತುಳಸಿ ಮಾಲೆಯ ಸುಗಂಧವು ಅಕ್ರೂರನ ಮೂಗನ್ನು ತುಂಬಿತು. ಕೃಷ್ಣನ ಹಸ್ತ ಕಮಲವು ಅಕ್ರೂರನ ತಲೆಯ ಮೇಲೆ ನಿಂತಿತು. ಆತನ ಸುಂದರ ರೂಪವು ಅಕ್ರೂರನ ಕಣ್ಣುಗಳಿಗೆ ಹಬ್ಬವನ್ನು ಮಾಡಿತು. ಆತನ ಆಲಿಂಗನವು, ಅಂದರೆ ಶ್ರೀಕೃಷ್ಣನ ಆಲಿಂಗನವು ಅಕ್ರೂರನ ಮೈಮರೆಸಿತು. ಬಲರಾಮನು ಆ ಅಕ್ರೂರನನ್ನು ಆದರಿಸಿದನು, ಅಲಂಗಿಸಿದನು. ಅಣ್ಣ ತಮ್ಮಂದಿರು ಆತನನ್ನು ಉಪಚಾರ ಮಾಡಿ ಮನೆಗೆ ಕರೆದುಕೊಂಡು ಹೋಗಿ ಕೈಕಾಲುಗಳಿಗೆ ನೀರು ಕೊಟ್ಟು ಆಯಾಸವು ಪರಿಹಾರವಾಗುವಂತೆ ಮಾಡಿ ಸುಖ ಭೋಜನ ಮಾಡಿಸಿದರು. ತಾಂಬೂಲವನ್ನು, ಗಂಧ ಪುಷ್ಪಗಳನ್ನು ಕೊಟ್ಟರು. ಎಲ್ಲದಕ್ಕಿಂತಲೂ ಆ ಅಣ್ಣ ತಮ್ಮಂದಿರ ಉಪಚಾರದ ಮಾತುಗಳು ಅಕ್ರೂರನನ್ನು ಬಹುವಾಗಿ ಮೆಚ್ಚಿಸಿದವು. ಹೀಗೆ ಸತ್ಕಾರವನ್ನು ಪಡೆದು ಸುಖವಾಗಿ ಕುಳಿತಿರುವ ಅಕ್ರೂರನನ್ನು ನಂದನು ವಿಶ್ವಾಸದಿಂದ ಮಾತನಾಡಿಸಿದನು. ಅಕ್ರೂರನು ಸಕಾಲದಲ್ಲಿ ತಾನು ಬಂದಿರುವುದು ಏಕೆ ಎಂಬುದನ್ನು ತಿಳಿಸಿದನು. ಆತನು ಯಾವುದನ್ನು ಮುಚ್ಚಿಡಲಿಲ್ಲ. ಸ್ವಾಮಿ, ನೀನು ವಸುದೇವನ ಮಗನು, ಕಂಸನನ್ನು ಕೊಲ್ಲುವುದಕ್ಕಾಗಿಯೇ ಹುಟ್ಟಿರುವವನೆಂದು ನಾರದರಿಂದ ಕಂಸನಿಗೆ ಗೊತ್ತಾಗಿ ಹೋಗಿದೆ. ನಿಮ್ಮನ್ನು ಈ ಧನುರ್ಯಾಗಕ್ಕೆ ಬರಮಾಡಿಕೊಂಡು ಏನಾದರೂ ಮಾಡಿ ನಿಮ್ಮನ್ನು ಕೊಲ್ಲಬೇಕು ಎಂದಿರುವನು ಎಂದು ಹೇಳಿದನು. ಶ್ರೀಕೃಷ್ಣನು ರಾಮನು ಅದನ್ನು ಕೇಳಿ ನಕ್ಕು ಇರಲಿ ಎಂದು ನಂದಗೋಪಾದಿಗಳಿಗೂ ತಿಳಿಸಿದರು. ನಂದಗೋಪನು ವರ್ಷ ವರ್ಷವೂ ತಾನು ಕೊಡಬೇಕಾದ ಕಪ್ಪ ಕಾಣಿಕೆಗಳನ್ನು ತೆಗೆಸಿಕೊಂಡು ಹೊರಟನು. ಬಲರಾಮ ಕೃಷ್ಣರು ಮಧುರೆಗೆ ಹೋಗುವರೆಂಬ ಸುದ್ದಿಯನ್ನು ಕೇಳಿ ವ್ರಜಕ್ಕೆ ವ್ರಜವೇ ನಡುಗಿ ಹೋಯಿತು. ಗೋಪಿಯರು ಕೃಷ್ಣನು ಹೊರಟು ಹೋಗುವನು ಎಂದು ಹೆದರಿ ಎಲ್ಲವನ್ನೂ ಮರೆತು ಬಿಟ್ಟರು. ಅವರಿಗೆ ತಲೆ ಬಾಚಿಕೊಳ್ಳುವುದು, ಮಡಿಯುಡುವುದು ಕೂಡ ಬೇಡವಾಯಿತು. ಅವರಿಗೆ ತಮ್ಮ ಪ್ರಾಣವೇ ಮೇಲಕ್ಕೆದ್ದು ಹೊರಟು ಹೋಗುವುದು ಎನ್ನಿಸಿತು. ಗೋವಿಂದ, ದಾಮೋದರ, ಮಾಧವ, ಹೊರಟು ಹೋಗುವೆಯಾ ಎಂದು ಗಟ್ಟಿಯಾಗಿ ಅತ್ತು ಬಿಟ್ಟರು. ಮರುದಿನ ಸೂರ್ಯೋದಯವಾಯಿತು. ಅಕ್ರೂರನ ರಥವು ಸಿದ್ಧವಾಯಿತು. ಗೋಪರೆಲ್ಲರೂ ಹಾಲು, ಮೊಸರು, ತುಪ್ಪಗಳನ್ನು ಗಡಿಗೆಗಳಲ್ಲಿ ತುಂಬಿಕೊಂಡು ಆ ಗಡಿಗೆಗಳನ್ನು ಅಡ್ಡೆಯಲ್ಲಿಟ್ಟು ಸಿದ್ಧರಾದರು.
ನಂದ ಗೋಪಾದಿ ಹಿರಿಯರು ಬಂಡಿಗಳನ್ನು ಕಟ್ಟಿಸಿದರು. ರಾಮಕೃಷ್ಣರು ಬಲರಾಮ ಕೃಷ್ಣರು ರಥವನ್ನು ಏರಿದರು. ಎಲ್ಲರೂ ಹೊರಟರು. ಅದುವರೆಗೂ ತಮ್ಮ ದುಃಖವನ್ನು ತಡೆದಿದ್ದ ಗೋಪಿಯರು ರಾಮ ಕೃಷ್ಣರನ್ನು ಹೊರಟೇ ಹೋಗುವಿರಾ ಎಂದು ಕೇಳಿ ಗೊಳೋ ಎಂದು ಅತ್ತು ಬಿಟ್ಟರು. ಶ್ರೀಕೃಷ್ಣನು ಅವರಿಗೆಲ್ಲ ಸಮಾಧಾನವನ್ನು ಹೇಳಿ ತನ್ನ ಜೊತೆಯ ಆಟಗಾರರಾದ ಗೋಪ ಬಾಲಕರಿಗೆ ಉಪಚಾರ ಹೇಳಿ ಹೊರಟನು. ಅವರು ಶ್ರೀಕೃಷ್ಣನಿದ್ದ ರಥದ ಧ್ವಜವು ಕಾಣುವವರೆಗೂ ಅಲ್ಲಿಯೇ ನಿಂತಿದ್ದು, ಆಮೇಲೆ ಹೇಗೆ ಹೇಗೋ ತಮ್ಮ ದುಃಖವನ್ನು ತಡೆದುಕೊಂಡು ಹಿಂತಿರುಗಿದರು. ದಾರಿಯಲ್ಲಿ ಯಮುನಾ ನದಿಯು ಸಿಕ್ಕಿತು. ಅಲ್ಲಿ ಸ್ನಾನಕ್ಕಾಗಿ ಇಳಿದ ಅಕ್ರೂರನು ಸ್ನಾನ ಮಾಡುವಾಗ ನೀರಿನಲ್ಲಿ ಒಮ್ಮೆ ಬಲರಾಮ ಕೃಷ್ಣರನ್ನು ಕಂಡನು. ಇದೇನು ಅಚ್ಚರಿ ಎಂದುಕೊಂಡು ಮುಳುಗಿದರೆ ಇನ್ನೊಮ್ಮೆ ಇನ್ನೊಮ್ಮೆ ಮುಳುಗಿದರೆ ಆಗ ವೈಕುಂಠದ ದರ್ಶನವಾಯಿತು. ಅಲ್ಲಿ ಸಾವಿರಾರು ಹೆಡೆಗಳ ಅನಂತನ ಮೇಲೆ ಮಲಗಿರುವ ಶ್ರೀಮನ್ನಾರಾಯಣನ ದರ್ಶನವಾಯಿತು. ಸಪರಿವಾರನಾದ ಆ ಮಹಾವಿಷ್ಣುವಿನ ದರ್ಶನದಿಂದ ಅಕ್ರೂರನಿಗೆ ಆದ ಆನಂದವು ಇಷ್ಟಲ್ಲ. ಭುವೆ, ನೀನೇ ಸರ್ವವೂ ಆಗಿರುವೆ. ಒಬ್ಬೊಬ್ಬರು ಒಂದೊಂದು ವಿಧವಾಗಿ ಪೂಜಿಸಿದರು. ಬೆಟ್ಟಗಳಿಂದ ಇಳಿದು ಬರುವ ನದಿಗಳೆಲ್ಲವೂ ಸಮುದ್ರವನ್ನೇ ಸೇರುವಂತೆ ಎಲ್ಲ ಪೂಜೆಗಳು ನಿನಗೆ ಸೇರುವವು. ನೀನು ನಿನ್ನ ಮಾಯೆಯಿಂದ ಈ ಜಗತ್ತಾಗಿ ಕಾಣಿಸುವೆ. ಸತ್ವ, ರಜಸ್ಸು, ತಮಸ್ಸು ಎಂದು ನಿನ್ನ ಮಾಯೆಯು ಮೂರು ರೂಪವಾಗಿರುವುದು. ಅದನ್ನೇ ಬಲ್ಲವರು ಗುಣವೆನ್ನುವರು. ಆ ಗುಣಗಳ ಪ್ರವಾಹವೇ ಈ ಸಂಸಾರವು. ನೀನು ಗುಣಗಳಿಗೆ ಆಚೆ ಇರುವವನು. ದುಷ್ಟರನ್ನು ಸಂಹಾರ ಮಾಡಿ ಶಿಷ್ಟರನ್ನು ಉದ್ಧರಿಸುವುದಕ್ಕಾಗಿ ನಾನಾ ಅವತಾರಗಳನ್ನು ಮಾಡುವ ಪುರುಷೋತ್ತಮನೇ, ನಿನಗೆ ನಮಸ್ಕಾರವು. ನಿನ್ನನ್ನು ತಿಳಿಯದವರು ದೇಹವೇ ನಾನು ಎಂದುಕೊಂಡು ತೊಳಲುವರು. ನಾನು ಅಂತಹವರಲ್ಲಿಯೇ ಒಬ್ಬ ಅಜ್ಞಾನಿಯು. ನಿನ್ನ ಅನುಗ್ರಹವಾದಲ್ಲದೆ ನನ್ನನ್ನು ಅಜ್ಞಾನವು ಬಿಡದು. ಎಲ್ಲೆಲ್ಲಿಯೂ ತುಂಬಿರುವ ವಾಸುದೇವನೇ, ನಿನಗೆ ನಮಸ್ಕಾರವು. ಇದು ನಿನಗೆ ಶರಣಾಗತನಾಗಿರುವೆನು, ನನ್ನನ್ನು ಕಾಪಾಡು ಎಂದು ಹೊಗಳಿ ನಮಸ್ಕಾರ ಮಾಡಿದನು. ಅಕ್ರೂರನು ಹೀಗೆ ಮಹಾವಿಷ್ಣುವಿನ ದರ್ಶನವನ್ನು ಪಡೆದು ಕೃತಾರ್ಥನಾಗಿ ಬಲರಾಮ ಕೃಷ್ಣರನ್ನು ಭಕ್ತಿಯಿಂದ ಮಧುರೆಗೆ ಕರೆತಂದನು. ದಾರಿಯುದ್ದಕ್ಕೂ ಜನರು ರಾಮ ಬಲರಾಮ ಕೃಷ್ಣರ ದರ್ಶನವನ್ನು ಪಡೆದು ಕೃತಾರ್ಥರಾದರು. ಎಲ್ಲರೂ ಮಧುರಾ ನಗರದ ಉಪವನದಲ್ಲಿ ಇಳಿದರು. ಅಕ್ರೂರನು ರಾಮ ಕೃಷ್ಣರನ್ನು ತಮ್ಮ ಮನೆಗೆ ಕರೆದುಕೊಂಡು ಹೋಗಬೇಕೆಂದು ಬಹಳ ಪ್ರಯತ್ನ ಮಾಡಿದನು. ಅವರು ಮರುದಿನ ಬರುವುದಾಗಿ ಹೇಳಿ ಅವನನ್ನು ಕಳುಹಿಸಿಕೊಟ್ಟರು.
ಅಕ್ರೂರನು ರಾಮ ಮತ್ತು ಕೃಷ್ಣರು ಬಂದ ವೃತ್ತಾಂತವನ್ನು ಕಂಸನಿಗೆ ತಿಳಿಸಿ ತನ್ನ ಮನೆಗೆ ಹೋದನು. ಮುಂದೆ ಮಧುರೆಯಲ್ಲಿ ನಡೆಯುವ ಭಗವಂತನ ಲೀಲಾ ಕಾರ್ಯವನ್ನು 38ನೆಯ ಅಧ್ಯಾಯದಲ್ಲಿ ನೋಡೋಣ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.